ಬಾಗಲಕೋಟೆ ಜಿಲ್ಲೆ ಶ್ರೀಮಹಾಗಣಪತಿ ಮಾರ್ಕೆಟ್ ಯುಥ ಕಮಿಟಿ ಹುನಗುಂದವತಿಂದ ಹುನಗುಂದ ಪಟ್ಟಣದ ಮಾರುಕಟ್ಟೆಯಲ್ಲಿ ದಿನಾಂಕ ಜನವರಿ 2, 2025 ರಂದು ಸಂಜೆ 8 ಗಂಟೆಗೆ ವಿಜಯಪುರದ ಜ್ಞಾನಯೋಗಾಶ್ರಮದ ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳ ದ್ವಿತೀಯ ಪುಣ್ಯಸ್ಮರಣೆಯ ಪೂಜಾ ಕಾರ್ಯಕ್ರಮವು ವೇದಮೂರ್ತಿ ಮಹಾಂತಯ್ಯ ಗಚ್ಚಿನ ಮಠರ ದಿವ್ಯ ಸಾನ್ನಿಧ್ಯದಲ್ಲಿ ಜರುಗಿತು. ಈ ಒಂದು ಕಾರ್ಯಕ್ರಮದಲ್ಲಿ ಭಕ್ತರನ್ನುದ್ದೇಶಿಸಿ ಶ್ರೀಗಳು ಆಶೀರ್ವಚನ ಪರ ಮಾತನಾಡಿ, ಇಂದಿನ ಆಧುನಿಕ ಜಗತ್ತಿನ ಆದರ್ಶ ವ್ಯಕ್ತಿ ಮತ್ತು ಶಕ್ತಿಯೆಂದರೆ ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳೆಂದರು. ನಂತರ ಜಾತಿ, ಮತ, ಪಂಥ ಮೀರಿ ತಮ್ಮದೇ ಆದ ತತ್ವ ಸಿದ್ಧಾಂತ, ಆದರ್ಶಗಳಿಂದ ಜಾತ್ಯತೀತ ಮತ್ತು ಸಮಸಮಾಜಕ್ಕೆ ನಿಸ್ವಾರ್ಥ ಆಧ್ಯಾತ್ಮಿಕ ಪ್ರವಚನ ನೀಡುವ ಮೂಲಕ ಆಧುನಿಕ ಜಗದ ಮಾನವ ಕುಲಕ್ಕೆ ಬೆಳಕನ್ನು ಪ್ರವಹಿಸಿ ಜಗತ್ತಿನ ಋಷಿ ಮುನಿಗಳ ಸಾಲಿನಲ್ಲಿ ಇವರು ಒಬ್ಬರೆಂದು ಪ್ರಸ್ತಾಪಿಸಿದರು. ನಂತರ ಭೌತಿಕವಾಗಿ ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳು ನಮ್ಮೊಂದಿಗೆ ಇರದಿದ್ದರೂ ಸಹ ಅವರ ಆಚಾರ ವಿಚಾರಗಳು ನಮ್ಮೊಂದಿಗೆ ಸದಾ ಇರುತ್ತವೆ ಎಂದು ಪ್ರಸ್ತಾಪಿಸಿ ಶ್ರೀಗಳಾತ್ಮಕ್ಕೆ ಭಗವಂತ ಚಿರಶಾಂತಿ ಕರುಣಿಸಲೆಂದು ಶುಭ ಹಾರೈಸಿದರು. ಈ ಒಂದು ಪುಣ್ಯಸ್ಮರಣೆಯ ಪೂಜಾ ಕಾರ್ಯಕ್ರಮದಲ್ಲಿ ಭಕ್ತಾದಿಗಳಿಗೆ ಕಮಿಟಿ ವತಿಯಿಂದ ಪ್ರಸಾದ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಹಾಗೂ ಕಾರ್ಯಕ್ರಮದಲ್ಲಿ ಮಾರುಕಟ್ಟೆ ಸಮಿತಿಯ ಸದಸ್ಯರಾದ ಶಿವಪುತ್ರಪ್ಪ ಹಳಪೇಟಿ, ಸಾಂತಪ್ಪ ಹೊಸಮನಿ, ದೇವೇಂದ್ರಪ್ಪ ಪಟ್ಟಣ ಶೆಟ್ಟಿ, ನಾಮದೇವ ಸಿಂದೆ, ಶರಣು ಹಳಪೇಟಿ, ಪ್ರಕಾಶ ಕುಂಟೋಜಿ, ನಾಗಪ್ಪ ತ್ಯಾಪಿ, ಸೀನಪ್ಪ ಮುದಗಲ್ಲ, ಪ್ರವೀಣ ಹುಚನೂರ, ಮುತ್ತುಬಯ್ಯಾಪುರ ಸೇರಿದಂತೆ ಇತರೆ ಗುರು ಹಿರಿಯರು ಉಪಸ್ಥಿತರಿದ್ದರು. LOK NAYAK Kannada news bureau report, Hungund.
ಕಾಮೇಶ್ವರೋ ವೈಶ್ರವಣೋ ದದಾತು. ಕುಬೇರಾಯ ವೈಶ್ರವಣಾಯ ಮಹಾದೇವಾಯ ನಮಃ. ಓಂ ಸ್ವಸ್ತಿ ಶ್ರೀ ಸಾಮ್ರಾಜ್ಯ ಭೋಜ್ಯಂ ಸ್ವರಾಜ್ಯಂ ರಾಜ್ಯಮಾಧಿಪತಮಯಂ ಸಮಂತ ಪರ್ಯಾಯೀ ಸ್ಯಾತ್ವಾರೋ ಮುಹೂರ್ತಶಾಪ ಸಂಗ್ರಹೇ ಜಲೇ ವಾಗರ್ತಾ ವಾಗರ್ತಾ ಸಂಪೃಕ್ತೌ ಜಗತೌ ಪಿತರೌ ವಂದೇ ಪಾರ್ವತಿ ಪರಮೇಶ್ವರೌ. ಯಾ ಶಿವೋ ನಾಮರೂಪ್ಯಾಭ್ಯಾಂ ಯಾ ದೇವಿ ಸರ್ವಮಂಗಲಃ ತ್ರಯೋಃ ಸಾಂ ಸರ್ವತೋ.
ಓಂ ಜಯ ಮಂಗಲಂ ಜಯ ನಮಃ ಪಾರ್ವತಿ ಹರ ಮಹಾದೇವ.
ಮಹಾರಾಜ್ ಸಕಲ ಸಂತ ಮಹಂತರ ಮಹಾರಾಜ್
ಜೈ. ಜೈ. ಜಯ ನಮಃ ಪಾರ್ವತಿ ಹರ ಮಹಾದೇವ.
ಇವತ್ತಿನ ಒಂದು ಇರ್ತಕ್ಕಂಥ ಎಲ್ಲ ಗುರು ಹಿರಿಯರೇ, ಗಣ್ಯಮಾನ್ಯರೇ, ತಮ್ಮೆಲ್ಲರಿಗೂ ಶರಣ ಶರಣಾರ್ಥಿಗಳು. ಇವತ್ತು ಜಗತ್ತಿನಲ್ಲಿ ಆದರ್ಶ ಒಂದು ವ್ಯಕ್ತಿಯಪ್ಪ, ಆದರ್ಶ ಶಕ್ತಿಯಪ್ಪ ಅಂತಂದ್ರೆ ಸಿದ್ದೇಶ್ವರ ಸ್ವಾಮಿಗಳು. ಇವತ್ತಿನ ದಿನಮಾನದಲ್ಲಿ ಆಧುನಿಕ ಜಗತ್ತಿನಲ್ಲಿ ಆಧುನಿಕ ಋಷಿಯಪ್ಪ ಅಂತಂದ್ರೆ ಸಿದ್ದೇಶ್ವರ ಸ್ವಾಮಿಗಳು. ಹಿಂದಿನ ಕಾಲಾನುಕಾಲ ದಿನಮಾನಗಳಲ್ಲಿ ಋಷಿಗಳು, ಸಂತರು, ಶ್ರೇಷ್ಠರು, ಮಹಂತರು ಆಗಿ ಈ ಜಗತ್ತನ್ನು ಬೆಳಗಿ ಹೋಗಿದ್ರೆ, ಇವತ್ತಿನ ಆಧುನಿಕ ಜಗತ್ತಿನಲ್ಲಿ ಶ್ರೀ ಸಿದ್ದೇಶ್ವರ ಸ್ವಾಮಿಗಳು ಈ ಜಗತ್ತಿಗೆ ಬೆಳಕನ್ನು ಕೊಟ್ಟ ಮಹಾನುಭಾವ್ಯಪ್ಪ ಅಂತಂದ್ರೆ ಸಿದ್ದೇಶ್ವರ ಸ್ವಾಮಿಗಳು. ಯಾವುದೇ ಜಾತಿ, ಮತ, ಪಂಥ ಎನ್ನದೇ ಜಾತ್ಯತೀತವಾಗಿ, ಮತಾತೀತವಾಗಿ, ಪಂಥಾತೀತವಾಗಿ ಅವರು ಜೀವನವನ್ನು ನಡೆಸಿ ಇಡೀ ಮನುಕುಲಕ್ಕೆ ಆದರ್ಶರಾಗಿ ಹೋದವರಪ್ಪ ಅಂತಂದ್ರೆ ಸಿದ್ದೇಶ್ವರ ಸ್ವಾಮಿಗಳು. ಅವರು ಯಾವುದೇ ಜಾತಿ, ಮತ, ಪಂಥ ಮಾಡಲಿಲ್ಲ. ಎಲ್ಲರನ್ನು ಇವನ್ಯಾರವ, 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 ಇವ ನಮ್ಮವ, ಇವ ನಮ್ಮವ ಎಂದೆನಿಸಿದರೆ ಅನ್ನುವಂಥ ಒಂದು ಶರಣರ ತತ್ವ ಸಿದ್ಧಾಂತದಂತೆ ನಡೆದು ನುಡಿದು ಜೀವನವನ್ನು ಸಾಗಿಸಿ ಈ ಜಗತ್ತಿನ ಋಷಿಗಳ ಸಾಲಿನಲ್ಲಿ ಶ್ರೇಷ್ಠ ಸಂತರಾಗಿ ಹೋದವರಪ್ಪ ಅಂತಂದ್ರೆ ಸಿದ್ದೇಶ್ವರ ಸ್ವಾಮಿಗಳು. ಅವರು ಈ ಹೊತ್ತಿಗೆ ಭೌತಿಕವಾಗಿ ನಮ್ಮೊಂದಿಗೆ ಇರದಿದ್ದರೂ ಸಹಿತ ಅವರ ಆದರ್ಶ ತತ್ವಗಳು, ಸಿದ್ಧಾಂತಗಳು, ಮಾನವೀಯ ಮೌಲ್ಯ ತತ್ವ ಸಿದ್ಧಾಂತಗಳಲ್ಲಿ ಇವತ್ತು ನಮ್ಮೊಂದಿಗೆ ಇವತ್ತು ಒಂದು ಬೆಳಕಿನ ರೂಪದಲ್ಲಿ, ಜ್ಞಾನದ ರೂಪದಲ್ಲಿ, ಆಚಾರ ವಿಚಾರ, ಸಂಸ್ಕಾರ, ಸತ್ ಸಂಪ್ರದಾಯ ರೂಪದಲ್ಲಿ ಇವತ್ತು ಮನುಕುಲದೊಂದಿಗೆ ಬಾಳೆ ಬೆಳಗಿದಂಥವರಪ್ಪ ಅಂತಂದ್ರೆ ಸಿದ್ದೇಶ್ವರ ಸ್ವಾಮಿಗಳು. ಅಂತ ಒಂದು ಸಿದ್ದೇಶ್ವರ ಮಹಾಸ್ವಾಮಿಗಳ ಆತ್ಮಕ್ಕೆ ದೇವರು ನಿತ್ಯ ಚಿರಶಾಂತಿ ಕೊಡಲೆಂದು ಹಾರೈಸಿ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ.
ಶ್ರೀ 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 ಸಿದ್ದೇಶ್ವರ ಮಹಾರಾಜ್ ಕಿ ಜೈ! ಶ್ರೀ ಸಿದ್ದೇಶ್ವರ ಮಹಾರಾಜ್ ಕಿ ಜೈ!
ಎಣ್ಣ ನೀರು ತಗ್ಸೇ ಬಿಡು ಎಣ್ಣ. ಎಣ್ಣ ಭಾಳ ನೀರು ತಗ್ಸು, ನೀರು ಭಾಳ ಐತದ ಅಣ್ಣ.